AKASHVANI Madikeri. ಕೊಡವ ಕುಟುಂಬಗಳ ಹಾಕಿ ಪಂದ್ಯಾವಳಿ ಈ ಕುರಿತು ಮುದ್ದಂಡ ಕ್ರೀಡಾ ಸಮಿತಿಯ ಅಧ್ಯಕ್ಷರಾದ ಮುದ್ದಂಡ ರಶೀನ್ ಸುಬ್ಬಯ್ಯ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಹಾಕಿ ನಮ್ಮ ರಾಷ್ಟ್ರೀಯ ಕ್ರೀಡೆ. ಅದು ನಮ್ಮ ಕೊಡಗು ಜಿಲ್ಲೆಗೆ ಇನ್ನೂ ಅಚ್ಚುಮೆಚ್ಚಿನ ಕ್ರೀಡೆ ಅಂತ ಹೇಳ್ಬೋದು. ಈ ಕೊಡಗು ಕುಟುಂಬಗಳ ಹಾಕಿ ಪಂದ್ಯಾವಳಿ ಅನ್ನುವಂಥದ್ದು ಈಗ ದಾಖಲೆ ಪುಸ್ತಕಗಳನ್ನು ಕೂಡ ಪ್ರವೇಶ ಮಾಡಿದೆ. ಅಂದರೆ ಅತಿ ಹೆಚ್ಚು ತಂಡಗಳು ಭಾಗವಹಿಸಿ ಅತಿ ದೀರ್ಘವಾಗಿ ನಡೆಯುವಂಥ ಒಂದು ಪಂದ್ಯಾವಳಿ ಅಂತ ಅಂದು. ಮುಖ್ಯವಾಗಿ ಈ ವರ್ಷದ ಈ ಹಾಕಿ ಪಂದ್ಯಾವಳಿ ಮಾರ್ಚ್ 28ರಿಂದ ಏಪ್ರಿಲ್ 27ರವರೆಗೆ ಕೊಡಗು ಜಿಲ್ಲೆಯ ಜಿಲ್ಲಾ ಕೇಂದ್ರ ಸ್ಥಳ ಮಡಿಕೇರಿಯಲ್ಲಿ ನಡೀತಾ ಇದೆ. ಈ ಬಗ್ಗೆ ನಮಗೆ ಇವತ್ತು ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ಮುದ್ದಂಡ ಕ್ರೀಡಾ ಸಮಿತಿಯ ಅಧ್ಯಕ್ಷರಾದಂಥ ಮುದ್ದಂಡ ರಶೀನ್ ಸುಬ್ಬಯ್ಯ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಂದ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ರಶೀನ್ ಸುಬ್ಬಯ್ಯ ಅವರೇ.
ನಮಸ್ಕಾರ.
ಈಗ ಎಲ್ಲ ಕಡೆ ಸಾಕಷ್ಟು ಪ್ರಚಾರ ಆಗ್ಬಿಟ್ಟಿದೆ, ಇದು ಮುದ್ದಂಡ ಕುಟುಂಬದ ಹಾಕಿ ಪಂದ್ಯಾವಳಿ ಅನ್ನುವಂಥದ್ದು. ಮುಖ್ಯವಾಗಿ ಈ ವರ್ಷದ ವಿಶೇಷತೆ ಏನು ರಶೀನ್ ಸುಬ್ಬಯ್ಯ ಅವರೇ?
ಕೊಡವ ಹಾಕಿ ಹಬ್ಬ ಏನಿದೆ, ಇದು 1997ರಿಂದ ಶುರುವಾಗಿ ಈಗ 2025ನೇ ವರ್ಷ ಬೆಳ್ಳಿ ಹೆಜ್ಜೆಗೆ ಕಾಲಿಟ್ಟಿದೆ. ಈ ಹಬ್ಬದ ವಿಶೇಷತೆ ಏನಂದರೆ, ಒಂದು ತಿಂಗಳು ನಡೆಯುವಂಥ ಹಬ್ಬ. ಹೆಚ್ಚು ಕಡಿಮೆ ಲಿಮ್ಕಾದಿಂದ ಹಿಡಿದು ಗಿನ್ನಿಸ್ ಬುಕ್ ದಾಖಲೆಯನ್ನು ಕಂಡಿರುವಂಥ ಒಂದು ಹಾಕಿ ಉತ್ಸವ. ಈ ವರ್ಷ ವಿಶೇಷತೆ ಏನಂದರೆ, ಇದು ನಡೀತಾ ಇರೋದು ಮಡಿಕೇರಿಯಲ್ಲಿ. ಅದು ಮೊದಲನೇ ವಿಶೇಷತೆ. ಜಿಲ್ಲಾ ಕೇಂದ್ರ ಸ್ಥಳವಾದ ಮಡಿಕೇರಿಯಲ್ಲಿ ನಡೀತಾ ಇದೆ, ಮಂಜಿನ ನಗರಿ ಮಡಿಕೇರಿಯಲ್ಲಿ ನಡೀತಾ ಇದೆ. ಎರಡನೇದಾಗಿ, ಈ ವರ್ಷ ಅತಿ ಹೆಚ್ಚು ನೋಂದಾವಣೆ ಆಗಿದೆ. ನಾವು 60ರಿಂದ ಶುರುವಾದ ಈ ಹಾಕಿ ಉತ್ಸವ ಕಳೆದ ವರ್ಷ 360ಕ್ಕೆ ಬಂದಿತ್ತು. ಈ ವರ್ಷ 396 ಗಡಿ ದಾಟಿ ಅತಿ ಹೆಚ್ಚು ತಂಡಗಳು ನೋಂದಾವಣೆ ಮಾಡಿಕೊಂಡಿದ್ದಾರೆ.
ಹೌದು.
ಅದರ ಜೊತೆಗೆ ಈ ವರ್ಷ ನಾವು ಒಂದಷ್ಟು ಹೊಸ ಕಾರ್ಯಕ್ರಮಗಳನ್ನು ರೂಪಣೆ ಮಾಡಿಕೊಂಡಿದ್ದೀವಿ.
ಏನೇನು ಮಾಡ್ತಾ ಇದ್ದೀರಾ?
ಮೊದಲನೇದಾಗಿ ಈ ಒಲಿಂಪಿಕ್ಸ್ ಟಾರ್ಚ್ ಅಂತ ಏನಿದೆ, ಇದು ಕ್ರೀಡಾ ಜ್ಯೋತಿ.
ಕ್ರೀಡಾ ಜ್ಯೋತಿ.
ಇದು ಒಲಿಂಪಿಕ್ಸ್ ನಡೆಯುವಾಗ ಗ್ರೀಸಿನ ಎಥೆನ್ಸ್ ಹೇಳುವ ಜಾಗದಿಂದ ಶುರುವಾಗುತ್ತೆ. ಯಾವುದೇ ವರ್ಷ ಯಾವ ದೇಶದಲ್ಲಿ ನೋಡಿದ್ರೂ ಜ್ಯೋತಿ ಶುರುವಾಗೋದು ಅಲ್ಲಿಂದ.
ಹೌದು. ಅಂದರೆ ಆಧುನಿಕ ಒಲಿಂಪಿಕ್ಸ್ ಪ್ರಾರಂಭ ಆಗಿದ್ದು ಅಥೆನ್ಸ್ನಲ್ಲಿ, ಗ್ರೀಸ್ ದೇಶದ ಅಥೆನ್ಸ್ನಲ್ಲಿ.
ಹೌದು ಹೌದು. ಹೌದು, ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಈ ಹಾಕಿ ಹಬ್ಬ ಏನಿದೆ, ಇದು ಕನ್ನಡದಲ್ಲಿರುವಂಥ ಪಾಂಡಂಡ ಮನೆಯವರು ಶುರು ಮಾಡಿದ್ರು.
ಸೊ ನಾವು ಅವ್ರ ಮನೆಯಿಂದ ಈ ಜ್ಯೋತಿಯನ್ನು ತರ್ತಾ ಇದ್ದೇವೆ ನಾವು.
ಅಂದರೆ ಆ ಜ್ಯೋತಿ ಈಗಾಗಲೇ ಏನು ಹಾಕಿ ಪಂದ್ಯಾವಳಿ ನಡೆಸಿದಾರಲ್ಲ, ಎಲ್ಲ ಕುಟುಂಬಗಳಲ್ಲೂ ಸಂಚರಿಸುತ್ತಾ?
ಹೌದು, ಇದೇ ವಿಶೇಷತೆ. ನಾವು ಇಷ್ಟು ವರ್ಷ ಈ ಹಬ್ಬ ಈ ಮಟ್ಟಕ್ಕೆ, ವಿಶ್ವದ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಈ ಎಲ್ಲ ಕೊಡಗಿನ ಜನರು, ಅದರ ಜೊತೆಗೆ ಇದನ್ನು ಆಯೋಜಿಸಿದಂಥ ಎಲ್ಲ ಕುಟುಂಬದವರು. ಸೊ ಅವ್ರಿಗೊಂದು ಚಿರಋಣಿಯಾಗಿದ್ದು ಅವರು ಪಾಂಡನ ಮನೆಯಿಂದ ಶುರುವಾಗಿ ಇದು ಎಲ್ಲ 24 ಕುಟುಂಬಗಳು ನಡೆಸಿದ ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಈ ಜ್ಯೋತಿಯನ್ನಿಟ್ಟು ಅಲ್ಲಿ ಪ್ರಾರ್ಥನೆ ಮಾಡಿ ಹೊರಡ್ತೀವಿ. ಇದು 3 ದಿನಗಳ ಕಾರ್ಯಕ್ರಮ ಇರುತ್ತೆ.
ಅಂದರೆ ಆ ಜ್ಯೋತಿಯನ್ನು ತೆಗೆದುಕೊಂಡು ಹೋಗೋರು ಕೂಡ ಹಾಕಿ ಕ್ರೀಡಾಪಟುಗಳನ್ನು?
ಕೊಡಗಿನಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ಹಾಕಿ ಆಡೋರೆ. ಹಾಕಿ ಗೊತ್ತಿಲ್ಲ ಅಂತ ಹೇಳೋರೇ ಕಡಿಮೆ. ಈ ನಮ್ಮ ದೇಶದಲ್ಲಿ ಪಂಜಾಬ್ ಬಿಟ್ಟರೆ ಕೊಡಗು, ಕೊಡಗು ಬಿಟ್ಟರೆ ಪಂಜಾಬ್ ಅಂತೇಳಿ ಹಾಕಿಗೆ ಭಾಳ ಫೇಮಸ್. ಬೇರೆ ಕಡೆನೂ ಆಡ್ತಾರೆ, ಇವಾಗ ಒಡಿಶಾ, ಬಿಹಾರಲ್ಲಿ ಆಡ್ತಾರೆ.
ಹೌದು, ಮೂಲತಃ ಪ್ರವರ್ಧಮಾನಕ್ಕೆ ಬರೋದಕ್ಕೆ ಈ ಎರಡು ಪ್ರದೇಶಗಳು ಮುಖ್ಯ ಕಾರಣ ಅಂತ ಹೇಳ್ಬೋದು.
ಬಟ್ ಇಲ್ಲಿ ಸ್ವಲ್ಪ ವಿಶೇಷ ಮೂಲತಃ ಹೌದು ಹೌದು. ಇದರಲ್ಲಿ ನಮಗೆ ಮ್ಯಾರಥಾನ್ ಓಟಗಾರರು ಇರ್ಬೋದು, ಹಾಕಿ ಆಡೋರು ಇರ್ಬೋದು, ಕುಟುಂಬಸ್ಥರು ಇರ್ಬೋದು, ಎಲ್ಲ ಹೋಗಿ ಇದನ್ನು ಶುರು ಮಾಡ್ತೀವಿ. 25 ಬೆಳಗ್ಗೆ ನಮ್ಮ ಎಸ್ ಪೊನ್ನಣ್ಣನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಇನ್ನೊಂದು ಮುಖ್ಯ ಅತಿಥಿಯಾಗಿ ಪಾಂಡಂಡ ಲೀಲಾ ಕುಟ್ಟಪ್ಪ ಅವರು ಇರ್ತಾರೆ. ಅವರು ಉದ್ಘಾಟನೆ ಮಾಡಿದ ಮೇಲೆ ನಾವು ಇಲ್ಲಿಂದ ಗೋಣಿಕೊಪ್ಪ ಭಾಗಕ್ಕೆ ಹೋಗಿ ಅಲ್ಲಿ ಮೊದಲನೇ ದಿನ 25ನೇ ತಾರೀಕಿಗೆ ಒಂದು 8 ಕುಟುಂಬಗಳ ಮನೆಗೆ ಹೋಗಿ, ಅಲ್ಲಿಂದ ನೆಕ್ಸ್ಟ್ 26ನೇ ತಾರೀಕಿಗೆ ವಿರಾಜಪೇಟೆ ಭಾಗ ಬಂದು ನಾಪೋಕ್ಲಿಗೆ ಬರ್ತೀವಿ. ಅಲ್ಲಿಂದ 27ಕ್ಕೆ ನಾಪೋಕ್ಲು ಭಾಗದಲ್ಲಿ ಇಷ್ಟು ವರ್ಷ ಆಯೋಜನೆ ಮಾಡಿದ ಕುಟುಂಬಗಳ ಮನೆಗಳಿಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಸಲ್ಲಿಸಿ ಅಲ್ಲಿಂದ ಮಡಿಕೇರಿಗೆ ಬಂದು ಮಡಿಕೇರಿಯಿಂದ ನಾವು 28 ಬೆಳಗ್ಗೆ ಒಂದು ಮೆರವಣಿಗೆ ಮುಖಾಂತರ ಆ ಜ್ಯೋತಿಯನ್ನು ಕ್ರೀಡಾಂಗಣಕ್ಕೆ ತೆಗೆದುಕೊಂಡು ಹೋಗುವಂಥ ಕಾರ್ಯಕ್ರಮ ಇದೆ. ಇದೊಂದು ವಿಶೇಷತೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷತೆ ಬೆಳ್ಳಿ ಹಬ್ಬಕ್ಕೆ ಏನು ಅಂತ ಹೇಳಿದ್ರೆ, ನಾವು ಈ ಸತಿ ಮಹಿಳಾ ಹಾಕಿ ಫುಲ್ ಫಾರ್ಮ್ಯಾಟಲ್ಲಿ ಇರಲ್ಲ, 5 ಜನರು ಆಡುವಂಥದ್ದು, 8 ಜನರು ತಂಡದಲ್ಲಿ ಇರ್ತಾರೆ, 5 ಜನರು ಆಡುವಂಥದ್ದು. ಇದಕ್ಕೆ ಗೋಲಿ ಇರೋದಿಲ್ಲ. ಈ ಥರ ಫಾರ್ಮ್ಯಾಟ್ ಆರ್ ಪಂದ್ಯಾವಳಿ ತುಂಬ ಇವೆಂಟ್ಗಳು ನಡೀತಾ ಇದೆ. ಅದೇ ಮಾದರಿಯಲ್ಲಿ ನಾವು ಇದನ್ನೊಂದು ಮಾಡ್ತಾ ಇದ್ದೀವಿ.
ಮಹಿಳೆಯರಿಗಾಗಿ ವಿಶೇಷ.
ಮಹಿಳೆಯರಿಗೆ ವಿಶೇಷ. ಮಹಿಳೆಯರು ಪುರುಷರ ತಂಡದಲ್ಲೂ ಆಡ್ಬೋದು, ಇಲ್ಲೂ ಆಡ್ಬೋದು.
ಅಂದರೆ ಈ ಮುಖ್ಯ ಒಂದು ಪಂದ್ಯಾವಳಿಯಲ್ಲೂ ಆಡ್ಬೋದು.
ಆಡ್ಬೋದು.
ಅಂದರೆ ಪುರುಷರು ಮಹಿಳೆಯರು
ಇಷ್ಟು ವರ್ಷ ಏನು ನಡೆದುಕೊಂಡು ಬಂದಿದೆ ಅದು ಹಂಗೆ ನಡೀತದೆ. ಅದ್ರ ಜೊತೆಗೆ ಇದು ಮಹಿಳೆಯರಿಗೋಸ್ಕರ ಅಂತ ಹೇಳಿ ಇದೊಂದು ಹೊಸದೊಂದು ಪಂದ್ಯಾವಳಿಯನ್ನು ನಾವು ಮಾಡಿದ್ದೀವಿ.
ಅವು ಎಷ್ಟು ತಂಡಗಳು ಭಾಗವಹಿಸ್ತಾ ಇದ್ದಾವೆ ಮಹಿಳೆಯರದು?
ಈಗಾಗಲೇ ನಮಗೆ 40 ತಂಡಗಳ ರಿಜಿಸ್ಟ್ರೇಷನ್ ನೋಂದಾವಣೆ ಆಗಿದೆ. ಅದು ಇನ್ನೂ ಏಪ್ರಿಲ್ 10 ತನಕ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಮುಕ್ತ ಅವಕಾಶ ಇದೆ. ಅದಾದಮೇಲೆ ಹೆಚ್ಚು ಕಡಿಮೆ ಒಂದು 50ರಿಂದ 60 ಬರ್ಬೋದು ಅಂತ ಹೇಳುವಂಥ ನಮ್ಮದೊಂದು ಕಲ್ಪನೆ.
ಅಂದರೆ ಅದನ್ನು ಯಾವಾಗ ನಡೆಸ್ತೀರ ಮಹಿಳೆಯರ ಪಂದ್ಯಾವಳಿನ?
ಇದನ್ನು ನಾವು ಏಪ್ರಿಲ್ 20ರ ಮೇಲೆ ನಡೆಸಿ ಒಂದು 5ರಿಂದ 6 ದಿನ ಬೇಕಾಗುತ್ತೆ ಇದು ಮುಗ್ಸೋಕ್ಕೆ. ಸೊ ಏಪ್ರಿಲ್ 20ರಿಂದ ಮಾಡಿ 25 26ಕ್ಕೆ ಫೈನಲ್ಸ್ ಇಟ್ಕೊಳ್ತೀವಿ.
ಈಗ ರಶೀನ್ ಸುಬ್ಬಯ್ಯ ಅವರೇ, 396 ತಂಡಗಳು ಅಂದರೆ ಬಹಳ ದೊಡ್ಡ ಸಂಖ್ಯೆ ಆಯಿತು. ಅಂದರೆ ಒಂದು ದಿನಕ್ಕೆ ಎಷ್ಟು ಪಂದ್ಯಗಳನ್ನು ನಡೆಸಬೇಕು ಅಂತ ಇದ್ದೀರಾ?
ಈಗಾಗಲೇ 3 ಮೈದಾನ ತಯಾರಾಗಿದೆ.
ಎಲ್ಲೆಲ್ಲಿ?
ಫೀಲ್ಡ್ ಮಾರ್ಷಲ್ KM Cariappa ಕಾಲೇಜಲ್ಲಿ 2 ಇದೆ. ಪಕ್ಕ SP training centre ಏನಿದೆ ಅಲ್ಲೊಂದು ಮೈದಾನ ಇದೆ.
ಪೊಲೀಸ್ ಕವಾಯತು ಮೈದಾನ ಅಂತಾರೆ ಅದನ್ನು. ಹಾಂ,
ಹಾಂ ಹೌದು, ಹಾಂ ಅಲ್ಲಿದೆ. ಈಗಾಗಲೇ ಟೈಸ್ ಫಿಕ್ಚರ್ಸ್ ಅಂತ ಏನು ಹೇಳಿದ್ವಿ ಅದು ಬಿಡುಗಡೆ ಆಗಿದೆ.
ಹೌದು.
ಅದರ ಪ್ರಕಾರ 29ರಿಂದ ಶುರು ಆದರೆ 28ಕ್ಕೆ ಇನಾಗ್ರೇಷನ್ ಇರುತ್ತೆ. 29ರಿಂದ ಶುರು ಆದರೆ ಆ ಟೈಸ್ ಪ್ರಕಾರ ನಾವು ನೋಡಿದ್ರೆ 27ಕ್ಕೆ ನಾವು ಫೈನಲ್ ಪಂದ್ಯಾವಳಿಯನ್ನು ಆಡಿಸ್ತಾ ಇದ್ದೀವಿ.
ಈಗ
ಒಂದು ದಿನಕ್ಕೆ ಹೆಚ್ಚು ಕಡಿಮೆ 20ರಿಂದ 24 ಪಂದ್ಯಾವಳಿಗಳು ನಡೆಯುತ್ತೆ.
ನಡಿಲೇಬೇಕು, ಇಲ್ಲಾಂದರೆ ಇನ್ನೂ ಒಂದು ತಿಂಗಳು ಮುಂದಕ್ಕೆ ಹೋಗ್ಬಿಡುತ್ತೆ.
ಹೌದು ಹೌದು
<laughs> ಅಂದರೆ ಈಗ ಮುಖ್ಯವಾಗಿ 396 ತಂಡಗಳಿರುವಾಗ ಇದು ನಾಕೌಟ್ ಬೇಸಿಸ್ ಅಂದ್ಕೋಬೋದು ನಾವು.
ಹೌದು, ಇದು ಕಂಪ್ಲೀಟ್ ನಾಕೌಟ್ ಬೇಸಿಸ್. ಯಾಕೆಂದರೆ ನಮಗೆ ಲೀಗ್ ಥರ ಆಡ್ಸೋಕ್ಕಾಗಲ್ಲ, ಕಾಲ ಸಮಯಾವಕಾಶದ ಕೊರತೆ ಇರೋದ್ರಿಂದ ಇದು ನಾಕೌಟ್ ಬೇಸಿಸ್ ಇರುತ್ತೆ.
ಈಗ ಮೈದಾನಗಳ ತಯಾರಿಗೆ ಎಷ್ಟು ಮಟ್ಟಿಗೆ ನೀವು ಆದ್ಯತೆ ನೀಡಿದ್ದೀರಾ? ಯಾಕೆಂದರೆ ಮೈದಾನ ತುಂಬ ಸಮತಟ್ಟಾಗಿರ್ಬೇಕಾಗತ್ತೆ. ಚೆಂಡು ಬೌನ್ಸ್ ಆಯಿತು ಅಂದರೆ ಆಟಗಾರರಿಗೆ ಸ್ವಲ್ಪ ಆಟ ಆಡೋದಕ್ಕೆ ತೊಂದರೆ ಆಗುತ್ತೆ.
ಸರಿ
ಈಗೆಲ್ಲ ನಾವು ಕೃತಕ ಹಾಸುಗಳ ಮೇಲೆ ಆಡೋದನ್ನ ನೋಡ್ತಾ ಇದ್ದೀವಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇದಕ್ಕೆ ಮತ್ತೆ ಮಣ್ಣಿನ ಅಂಕಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು. ಎಷ್ಟು ದಿನದಿಂದ ಈ ಅಂಕಣಗಳ ತಯಾರಿಕೆಯನ್ನು ಪ್ರಾರಂಭ ಮಾಡಿದ್ದಾರೆ?
ಸರ್, ಯಾವುದೇ ಒಂದು ಪಂದ್ಯಾವಳಿ ಸುಸೂತ್ರವಾಗಿ ನಡಿಬೇಕಂದ್ರೆ 2-3 ಎಲಿಮೆಂಟ್ಗಳು ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಒಂದು, ನೀವು ಹೇಳ್ದಂಗೆ ಮೈದಾನ ಭಾಳ ಅವಶ್ಯಕತೆ ಬೀಳುವಂಥದ್ದು.
ಹ್ಞೂ
ಇನ್ನೊಂದು ಆಡುವವರು, ತಂಡಗಳು. ಮೈದಾನದ ಕೆಲಸ ಕಾರ್ಯಗಳು ಹೆಚ್ಚು ಕಡಿಮೆ ಒಂದು 25 ದಿವಸ ನಡೀತಾ ಇದೆ.
ಹ್ಞೂ
ನಮ್ಮ ಟಾಟಾ ಕಾಫಿಯಲ್ಲಿ ಇದ್ದಂಥ ರಾಜು ಅವರು ಕಳೆದ 23-24 ವರ್ಷದಿಂದ ಅವರೇ ಮಾಡ್ಕೊಂಡು ಬರೋರು.
ಹ್ಞೂ
ಅವರೊಂಥರ ತಯಾರು ಮಾಡೋರು.
ಮೈದಾನ ತಯಾರು ಮಾಡೋರು, ಕ್ಯೂರೇಟರ್ ಅಂತಾರೆ.
ಹೌದು, ಒಂಥರ ಸಬ್ಜೆಕ್ಟ್ ಮ್ಯಾಟ್ರ್ ಎಕ್ಸ್ಪರ್ಟ್ ಆಗಿದ್ದಾರೆ.
ಹ್ಞೂ
ಅವರ ನೇತೃತ್ವದಲ್ಲಿ ಮೈದಾನದ ಕೆಲಸಗಳೊಂದು 25 ದಿವಸ ನಡೀತಾ ಇದೆ. ಅದು ಆಡಲು ಯೋಗ್ಯ ಇರುವಂತೆ, ನೀವು ಹೇಳ್ದಂಗೆ ಬಾಲ್ ಅಷ್ಟು ಬೌನ್ಸ್ ಆಗದಂಗೆ, ಇಷ್ಟು ವರ್ಷ ಹೆಂಗೆ ಮಾಡ್ಕೊಂಡು ಬಂದಿದ್ದಾರೆ ಅದೇ ರೀತಿಯಲ್ಲಿ ತುಂಬ ಚೆನ್ನಾಗಿ ಮೈದಾನವನ್ನು ತಯಾರು ಮಾಡಿದ್ದಾರೆ.
ಹ್ಞೂ
ಸೊ ಆಡೋಕ್ಕೆ ಈಗ ನಾವು ಇಷ್ಟು ವರ್ಷ ಹೇಗೆ ಮಾಡಿದ್ದಾರೆ ಅದೇ ಥರ 3 ಮೈದಾನವನ್ನು ತಯಾರು ಮಾಡಿದ್ದೀವಿ.
ಈಗ ಮಡಿಕೇರಿನಲ್ಲೂ ಕೂಡ ಉಷ್ಣಾಂಶ 35 ಡಿಗ್ರಿ ಸೆಲ್ಸಿಯಸ್ ಹತ್ತತ್ರಕ್ಕೆ ಬರ್ತಾ ಇದೆ. ಮತ್ತು ಆಟಗಾರರಿಗೆ ಇದರಿಂದ ಸ್ವಲ್ಪ ತೊಂದರೆನೂ ಆಗ್ಬೋದೇನೋ ಅಂತ ಒಂದು ಕಸಿವಿಸಿ ಇದ್ದೇ ಇರುತ್ತೆ.
ಎರಡು ಕಾರಣಕ್ಕೆ ಈ ಟೈಮಲ್ಲಿ ಈ ಪಂದ್ಯಾವಳಿನ ಇಟ್ಕೊಂಡು ಬಂದಿದ್ದಾರೆ 25 ವರ್ಷದಿಂದ.
ಹ್ಞೂ
ಒಂದು, ಶಾಲಾ ಮಕ್ಕಳುಗಳಿಗೆ ರಜೆ ಇರುತ್ತೆ.
ನಿಜ.
ರಜೆ ಇರೋದರಿಂದ ನಾವು ಈ ಟೈಮಲ್ಲಿ ಈ ಪಂದ್ಯಾವಳಿ ನಡೆಸಿದ್ರೆ ಎಲ್ಲರಿಗೂ ಬರೋದಕ್ಕೂ ಹೋಗೋಕ್ಕೂ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ಕೊಂಡು.
ಅಂದರೆ ಮುಂದಿನ ಪೀಳಿಗೆಗೂ ಕೂಡ ಪರಿಚಯಿಸೋದು ಬಹಳ ಮುಖ್ಯ.
ಹೌದು ಹೌದು, ನೀವು ಹೇಳ್ದಂಗೆ ಹೌದು, ಟೆಂಪ್ರೇಚರ್ ಎಲ್ಲ ಕಡೆ ರೈಸ್ ಆಗ್ತಿದೆ. ಒಂಥರ ಗ್ಲೋಬಲ್ ವಾರ್ಮಿಂಗ್ ಅಂತ ನಾವೇನು ಸೈಂಟಿಸ್ಟ್ಗಳು ಹೊಸ ಹೆಸರಿಟ್ಟಿದ್ದಾರೆ, ಇದು ಸತ್ಯ. ಇದು ಹೆಚ್ಚು ಕಡಿಮೆ ಉಷ್ಣಾಂಶದಲ್ಲಿ ಏರುಪೇರು ಇದೆ.
ಹ್ಞೂ ಹ್ಞೂ
ಬಟ್ ಮಡಿಕೇರಿಯಲ್ಲಿ ಒಂದು ಏನಂದರೆ, ಹೌದು ಮಧ್ಯಾಹ್ನ ತುಂಬ ಬಿಸಿಲಿರುತ್ತೆ. ಬಟ್ ನೀವು ಬೇರೆ ನಗರಗಳಿಗೆ ಹೋಲಿಸಿದರೆ, ನಾವೆಲ್ಲ ಮಡಿಕೇರಿಯವರು, ಸಾಯಂಕಾಲ ಒಂದು 5 ಗಂಟೆ 4 ಗಂಟೆ ಮೇಲೆ ಟೆಂಪ್ರೇಚರ್ ಹಂಗೆ ಡಿಪ್ಪಾಗಿ ಹೋಗುತ್ತೆ. ನೀವು AC ಇದ್ದಂಗೆ ಇರುತ್ತೆ ಒಂದು 7 ಗಂಟೆಗೆ.
ಹ್ಞೂ
ನಾವು ಬೇರೆ ಕಡೆಗೆ ಹೋಲಿಸಿದರೆ ಮಡಿಕೇರಿ ಸ್ವಲ್ಪ ವಾತಾವರಣ ಆಡೋದಕ್ಕೆ ಸ್ವಲ್ಪ ಅನುಕೂಲವಾಗಿದೆ ಅಂತ ನಮ್ಮ ಅನಿಸಿಕೆ, ತಂಪಾಗಿದೆ ಅಂತ.
ತಂಪಾಗೇ ಇದೆ ಅಂತ. ನಾವು ಜೊತೆಗೆ ಇನ್ನೊಂದೇನು ಅಂತಂದರೆ, ಇಲ್ಲಿ ಕೃಷಿಕರೇ ಹೆಚ್ಚು, ಕೊಡವ ಕುಟುಂಬಗಳು ಅಂತಂದರೆ ಕೃಷಿಕರೇ ಹೆಚ್ಚು. ಕಾಫಿ ಕೊಯ್ಲು ಮುಗಿದಿರುತ್ತೆ, ಕರಿಮೆಣಸಿನ ಕೊಯ್ಲೂ ಹತ್ತತ್ರ ಮುಗಿದಿರಬಹುದು. ಅಂದರೆ ಕೃಷಿ ಕೆಲಸಕ್ಕೂ ಸ್ವಲ್ಪ ಮಟ್ಟಿಗೆ ವಿರಾಮನೂ ಇರುತ್ತೆ.
ಹೌದು.
ಅದು ಒಂದು ಕಾರಣ ಈ ಸಂದರ್ಭದಲ್ಲಿ ನಡೆಸೋದಕ್ಕೆ.
ಈಗ ನೀವು ಇನ್ನೊಂದು ನೋಡಿದ್ರೆ, ಈಗ ಮಾರ್ಚಿಂದ ಏಪ್ರಿಲ್ ನಾವು ಏನು ಶೂನ್ಯ ಮಾಸ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಈ ಸಂದರ್ಭದಲ್ಲಿ ಯಾವುದೇ ಮದುವೆ ಕಾರ್ಯಕ್ರಮಗಳು ನಡೆಯುವುದಿಲ್ಲ ಕೊಡಗಿನಲ್ಲಿ.
ಹ್ಞೂ
ಊರೂರುಗಳಲ್ಲಿ ದೇವರ ಹಬ್ಬಗಳು ನಡೆಯುತ್ತೆ ಬಿಟ್ಟರೆ ಬೇರೆ ಕಾರ್ಯಕ್ರಮ ಇರಲ್ಲ. ಅದರಿಂದ ಅದನ್ನೆಲ್ಲ ನೋಡಿಕೊಂಡು ಯಾರು ಇದನ್ನು ಶುರು ಮಾಡಿದ್ದಾರೆ ಹಿಂದೆ, ಅವ್ರು ಇದನ್ನೆಲ್ಲ ನೋಡಿಕೊಂಡೇ ಇದನ್ನು ಪ್ಲ್ಯಾನ್ ಮಾಡಿರೋದ್ರಿಂದ ನಾವು ಇದನ್ನೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಮತ್ತು ಮಳೆ ವಿರಾಮ ಕೊಟ್ಟಿರುತ್ತೆ ಈಗ ಮುಖ್ಯವಾಗಿ, ಅದು ಒಂದು ಕಾರಣ.
ಹೌದು, ಮಳೆ ತುಂಬ ಕಡಿಮೆ ಇರುತ್ತೆ. ಮತ್ತು ಕೊಡಗಿನಲ್ಲಿ ಹೇಳೋಕ್ಕಾಗಲ್ಲ, ಕೆಲವು ಟೈಮಲ್ಲಿ ಸಮ್ಮರ್ ಮಳೆನೂ ಬರುತ್ತೆ. ಮಳೆ ಬಂದ್ರೂ ಗ್ರೌಂಡನ್ನು ರೆಡಿ ಮಾಡುವಂಥ ವ್ಯವಸ್ಥೆ ಇದ್ದಾರೆ.
ಯಾಕೆಂದರೆ ಕೊಡಗಿಗೆ ಮಳೆ ಬಹಳ ಅವಶ್ಯಕ.
ಹೌದು
ಯಾಕೆಂದರೆ ಕಾಫಿ ಹೂ ಬಿಡಬೇಕು ಅಂದರೆ ಮಳೆ ಬೇಕು.
ಹೌದು, ಬರೀ ಹೂ ಅಂತಲ್ಲ, ಮಳೆ ಬಂದರೆ ಮಾತ್ರ ಬೆಳೆ, ನೀರು ಬರೀ ಕೊಡಗಿಗೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ನೀರು ಸಿಗದೆ ಕೊಡಗಿನ ಯಥೇಚ್ಛ ಮಳೆ ಆದ್ದರಿಂದ ಸಿಗೋದು.
ಹಾಂ, ಹೌದೌದೌದು ಹೌದೌದು. ಸುಮಾರು 7 ಕೋಟಿ ಜನ ಕಾವೇರಿ ನದಿ ಮೇಲೆ ಅವಲಂಬಿತರಾಗಿದ್ದಾರೆ ಇವತ್ತು ದಕ್ಷಿಣ ಭಾರತದಲ್ಲಿ.
ಹೌದು ಹೌದು.
ಅದನ್ನ ನೋಡಿದಾಗ ಕೊಡಗಿನ ಪ್ರಾಮುಖ್ಯತೆ ಬಹಳ ಇದೆ ಅಂತ ಹೇಳ್ಬೋದು. ಈಗ 20 ಪಂದ್ಯಗಳು ನಡೀತವೆ, ಅದು ಮಣ್ಣಿನ ಅಂಕಣ ಬೇರೆ. ಆ ಪಂದ್ಯಗಳು ಮುಗಿದ ಮೇಲೆ ಆ ಮೈದಾನಗಳ ಸುಸ್ಥಿತಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ಏನು ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ?
ಅದಕ್ಕೆ ಒಂದು ಆ ಮ್ಯಾಟ್ ಎಳೆಯುವಂಥ ಕಾರ್ಯಕ್ರಮ ಕೆಲಸಗಳಿರುತ್ತೆ.
ಹ್ಞೂ
ಅದಾದಮೇಲೆ ಮಧ್ಯಾಹ್ನ ಹೊತ್ತಿಗೆ ಪುನಃ ನೀರು ಹಾಕುವಂಥ ಒಂದು ವ್ಯವಸ್ಥೆ ಬೇರೆ ಇರುತ್ತೆ.
ಹ್ಞೂ
ಸೊ ಅಲ್ಲಿ ಧೂಳು ಬರದಂಗೆ, ಈ ಬಾಲು ಚೆಂಡುಗಳು ತುಂಬ ರೇಸ್ ಆದಂಗೆ ಮಾಡುವಂಥ ಕೆಲಸಗಳನ್ನು ಈ ಗ್ರೌಂಡ್ ಎಕ್ಸ್ಪರ್ಟ್ಸ್ ಏನಿದ್ದಾರೆ ಅದನ್ನು ಅವ್ರು ನೋಡ್ಕೊಳ್ತಾರೆ.
ಮತ್ತು ದಿನದ ಕೊನೆಗೂ ಕೂಡ ನಿರ್ವಹಣೆ ಮಾಡಬೇಕಾಗತ್ತೆ.
ಹೌದು, ಇದನ್ನು ಪಂದ್ಯ ಮುಗಿಯೋ ತನಕ ಈ ಕೆಲಸಗಳು ನಿರಂತರವಾಗಿ ನಡಿಬೇಕಾಗುತ್ತೆ.
ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀರಿ?
ನೀರಿನ ವ್ಯವಸ್ಥೆ ಅಕ್ಕಪಕ್ಕದಲ್ಲಿ ತುಂಬ ನೀರಿನ ಸೋರ್ಸಸ್ ಇದೆ. ಸೊ ಅಲ್ಲಿ ಮನೆಯವ್ರ ಜೊತೆ ಮಾತಾಡಿ ಅವರು ನೀರಿನ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ನಾನು ಆಗಲೇ ಹೇಳ್ದಂಗೆ ಇದು ಬರೀ ನಾವು ಮಾಡೋದಲ್ಲ, ಇದು ಕೊಡಗಿನ ಹಬ್ಬ. ಸೊ ಜನರ ಹಬ್ಬ, ಜನರ ಸ್ಪಂದನೆ ತುಂಬ ಚೆನ್ನಾಗಿದೆ.
ಕೊಡಗಿನ ಜನರ ಹಬ್ಬ,
ಅವರೆಲ್ಲ ಸಹಾಯದಿಂದನೇ ಇಲ್ಲಿ ತನಕ ಬಂದಿದ್ದೀವಿ. ಅವರೆಲ್ಲ ಸಹಾಯ ಸಹಕಾರ ಆಶೀರ್ವಾದದಿಂದ ಯಶಸ್ವಿ ಆಗುತ್ತೆ ಅಂಥೇಳಿ ನಮ್ಮ ನಂಬಿಕೆ.
ಒಂದು ಜಾತ್ಯತೀತವಾದ ಒಂದು ಕ್ರೀಡಾ ಪಂದ್ಯಾವಳಿ ಇದು ಅಂತ ಹೇಳ್ಬೋದು. ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ಕ್ರೀಡೆ ಅಂದರೆ ಅದಕ್ಕೆ ಜಾತಿ ಭೇದ ಮತ ಏನೂ ಇಲ್ಲ.
ಹೌದು,
ಕ್ರೀಡೆ ಎಲ್ಲರಿಗೂ, ಎಲ್ಲರನ್ನೂ ಒಟ್ಟಿಗೆ ಸೇರಿಸುವಂಥ ಒಂದು ಅಭಿಯಾನ.
ಮಾಧ್ಯಮ.
ಹೌದು, ಮಾಧ್ಯಮ. ಸೊ ಕ್ರೀಡೆಗೆ ಎಲ್ಲರೂ ಬರಬೇಕು, ಎಲ್ಲರೂ ನೋಡಬೇಕು, ಎಲ್ಲರೂ ಅಲ್ಲಿ ಬಂದು ಅವ್ರು ಹೆಂಗೆ ಆಡ್ತಾರೆ, ಯಾವ ಥರ ಇದೆ, ಹಬ್ಬದ ವಾತಾವರಣ ಇದೆ, ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳೋದು ನಮ್ಮ ಮನದಾಳದ ಇಚ್ಛೆ.
ಮತ್ತು ಇಲ್ಲಿ ಕೊಡಗಿನಲ್ಲಿ ನೋಡಿದ್ರೆ ಈ ವಾಹನಗಳು ಹೆಚ್ಚಿದಾವೆ ಅಂತ ಹೇಳ್ಬೋದು. ಅದು ಕಾರುಗಳು, ಇವಕ್ಕೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಏನಾದರೂ ಇದೆಯಾ ಸುತ್ತಮುತ್ತ?
ಹೆಚ್ಚು ಕಡಿಮೆ ನಾವು ಈ ನೀವು ಕಾಲೇಜ್ ನೋಡಿದ್ರೆ ಇದು ಹೆಚ್ಚು ಕಡಿಮೆ ಒಂದು 35 ಎಕರೆ ಇರುವಂಥ ಕ್ಯಾಂಪಸ್. ಅಫ್ಕೋರ್ಸ್ ಅದರಲ್ಲಿ ಬಿಲ್ಡಿಂಗ್ ಇದೆ, ತುಂಬ ಕಾಡು ಇದೆ.
Field marshal Cariappa college.
field marshal Cariappa ಕಾಲೇಜಲ್ಲಿ ನಮಗೆ ಕಾಲೇಜ್ ಒಳಗಡೆ ಸುತ್ತ ಕ್ಲೀನ್ ಮಾಡಿದ್ದೀವಿ. ಅದರಲ್ಲಿ ಹೆಚ್ಚು ಕಡಿಮೆ ಒಂದು 1000 ವೆಹಿಕಲ್ ಅಷ್ಟು ಪಾರ್ಕ್ ಮಾಡ್ಬೋದು. ಅದೇ ಥರ ನೀವು ಕಾಲೇಜ್ ಹಿಂದುಗಡೆ ಒಂದು ಗದ್ದೆಯಲ್ಲಿ ಸ್ವಲ್ಪ ಮಣ್ಣು ಹಾಕಿ ಏನೋ ತಯಾರು ಮಾಡ್ತಾಯಿದ್ದಾರೆ, ಅವ್ರ ಜೊತೆ ನಾವು ಮಾತಾಡಿ ಅವರು ಪಾರ್ಕಿಂಗ್ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೆಚ್ಚು ಕಡಿಮೆ 1500ರಿಂದ 2000 ವಾಹನಗಳು ಪಾರ್ಕಿಂಗ್ ಮಾಡುವಂಥ ಅನುಕೂಲ ವ್ಯವಸ್ಥೆ ಇದೆ.
ಇನ್ನು ಭಾಗವಹಿಸುವಂತಹ ತಂಡಗಳಿಗೆ, ಆಟಗಾರರಿಗೆ ಏನು ಸೌಲಭ್ಯಗಳು ಒದಗಿಸ್ತೀರ?
ಬೇಸಿಕ್ ಏನೆಲ್ಲ ಅವಶ್ಯಕತೆಗಳು ಬೇಕು, ಶೌಚಾಲಯ ಇರ್ಬೋದು, ಚೇಂಜ್ ರೂಮ್ ಇರ್ಬೋದು, ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಏನೆಲ್ಲ ವ್ಯವಸ್ಥೆಗಳು ಬೇಕು ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಈಗ ಒಂದು ತಂಡ ಅಂದರೆ ಎಷ್ಟು ಜನ ಆಟಗಾರರು ಇರಲೇಬೇಕಾಗತ್ತೆ ಅಂತೀರಿ?
ತಂಡದಲ್ಲಿ ಫುಲ್ ಸ್ಕ್ವಾಡ್ ಅಂತ ಹೇಳಿದ್ರೆ 18 + 2, 18 ಆಟಗಾರರು, ಒಬ್ಬರು ಮ್ಯಾನೇಜರ್, ಒಬ್ಬರು ಕೋಚ್ ಅಂತ ಇರ್ತಾರೆ. ಇದು ಇಂಟರ್ನ್ಯಾಷನಲ್ ಫಾರ್ಮ್ಯಾಟು. ಅದರಲ್ಲಿ ಆಡೋದು 11 ಜನರು, 10 ಜನರು ಆಡ್ತಾರೆ, ಒಬ್ಬರು ಗೋಲಿ ಇರ್ತಾರೆ.
ಹೌದು.
ಮಿನಿಮಮ್ ಅಂತ 11 ಜನರು ಆಡಬೇಕಾಗುತ್ತೆ.
ಈಗ ಎಲ್ಲ ಕುಟುಂಬಗಳಲ್ಲೂ ಇಷ್ಟು ಜನ ಆಟಗಾರರು ಸಿಗ್ತಾ ಇದ್ದಾರಾ ಹೇಗೆ?
ಈಗ ಯಾರೆಲ್ಲ ನೋಂದಣಿ ಮಾಡಿದ್ದಾರೆ ಅವರು ಅಷ್ಟು ಜನರು ಇದೆ ಅಂತ ಹೇಳಿ ಅವ್ರ ಕನ್ಫರ್ಮೇಷನ್ ಆದಮೇಲೆ ಅವ್ರು ನೋಂದಣಿ ಮಾಡಿರ್ತಾರೆ.
ಹಾಂ ಹ್ಞೂ
ಇದರಲ್ಲಿ ಏಕೆಂದರೆ ಈ ಕೊಡವ ಹಾಕಿ ಹಬ್ಬದಲ್ಲಿ ಏನು ವಿಶೇಷತೆ ಏನೆಂದರೆ, ಇದರಲ್ಲಿ ಜೆಂಡರ್ ಬಯಾಸ್ ಇಲ್ಲ, ಏಜ್ ಬಾರ್ ಇಲ್ಲ.
ಹ್ಞೂ
5 ವರ್ಷದ ಮಗುವಿಂದ ಹಿಡಿದು 92 ವರ್ಷದ ವೃದ್ಧರು ಆಡಿದ್ದು ಕಳೆದ ವರ್ಷ ಇದೆ, ದಾಖಲೆ ಇದೆ.
ದಾಖಲೆ ಇದೆ. ಹ್ಞೂ
ಅದ್ರ ಜೊತೆಗೆ ಹೆಣ್ಮಕ್ಳು ಆಡ್ಬೋದು.
ಓ, ಹೆಣ್ಣು ಗಂಡು ಇಬ್ಬರು ಕೂಡ ಆಡ್ಬೋದು.
ಹೌದು, ಮಿಕ್ಸ್ ಆಗಿ ಆಡ್ಬೋದು. ಅದರಿಂದ ಅವರಲ್ಲಿ ಆ ಸಂಖ್ಯೆ ಬಲ ಇರೋದ್ರಿಂದ ಅವರು ಬಂದು ಆಡ್ತಾರೆ.
ಇದು ಒಂದು ರೀತಿ ಸ್ತ್ರೀ ಸಬಲೀಕರಣದ ಒಂದು ಮಾಧ್ಯಮ ಅಂತಲೂ ಹೇಳ್ಬೋದು.
ನಾವು ಅದೇ ನೀವು ಹೇಳ್ದಂಗೆ ಸ್ತ್ರೀ ಸಬಲೀಕರಣ, ವುಮನ್ ಎಂಪವರ್ಮೆಂಟ್ ಅಂತ ಏನು ಹೇಳ್ತೀವಿ, ಅದನ್ನೆಲ್ಲೇ ಮನಸ್ಸಲ್ಲಿ ಇಟ್ಕೊಂಡು ಒಂದು ಹೆಣ್ಮಕ್ಳು ಮೇನ್ ಟೀಮಿಗೆ ಆಡ್ಬೋದು.
ಹೌದು.
ಅದಕ್ಕಾಗಿ ಅವ್ರಿಗಾಗಿ ಒಂದು ಸಪ್ರೇಟ್ ಒಂದು ಪಂದ್ಯಾವಳಿನ ಬೇರೆ ನಾವು ಮಾಡಿದ್ದೀವಿ.
ಮುಖ್ಯವಾದ ತಂಡದಲ್ಲಿ ಆಡೋದು ಬಹಳ ಮುಖ್ಯ.
ಹೌದು, ಅದು ಒಂದು ನಿಜ.
ಯಾಕಂದರೆ
ಬಟ್ ಏನಾಗುತ್ತೆ ಅಂತಂದರೆ ಮುಖ್ಯವಾಗಿ ಸಣ್ಣ ಮಕ್ಕಳಿದ್ರೆ ಏನಾಗ್ತಾರೆ, ಸ್ವಲ್ಪ ಗೇಮ್ ಸ್ಪೀಡ್ ಇರುತ್ತೆ. ಸ್ಪೀಡ್ ಇದ್ದಾಗ ಸ್ವಲ್ಪ ಇಂಜುರೀಸ್ ಜಾಸ್ತಿ ಆಗುತ್ತೆ ಅಂತೇಳಿ ಅವರಿಗೆ ಅವಕಾಶಗಳು ಒಂದೊಂದು ಸತಿ ಸಿಗೋದಿಲ್ಲ.
ಹಾಂ ಹ್ಞೂ
ಆಗ ಅವ್ರು ಬರ್ತಾರೆ, ಕೂತ್ಕೊಳ್ತಾರೆ, ಹೋಗ್ತಾರೆ. ಏನು ವುಮೆನ್ 5 ಸೈಡ್ ಏನು ಮಾಡಿದ್ದೀವಿ, ಅದರಿಂದ ಅವ್ರಿಗೆ ಏನಾಗುತ್ತೆ, ಅವ್ರಿಗೂ ಅವ್ರದ್ದೊಂದು ಟ್ಯಾಲೆಂಟ್, ಅವ್ರದ್ದು ಇದನ್ನು ತೋರ್ಸೋಕ್ಕೆ ಮುಕ್ತ ಅವಕಾಶ ಇರುತ್ತೆ. ಆಮೇಲೆ ಅಲ್ಲಿಂದ ಅವರು ಮುಂದೆ ಆ ಗೇಮ್ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಯಾವಾಗಲಷ್ಟು ನಾವು ಏನಾದರೂ ಒಂದನ್ನು ಪ್ರಾಕ್ಟೀಸ್ ಮಾಡಿ ಆಡಿದಾಗನೇ ಅದ್ರ ಮೇಲೆ ಇಂಟ್ರೆಸ್ಟ್ ಬರೋದು. ಇಂಟ್ರೆಸ್ಟ್ ಬಂದಾಗನೇ ನೀವು ಅದರಲ್ಲಿ ಎಕ್ಸೆಲ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಈ ಆಟದಿಂದ ನಾವು ಇನ್ನೊಂದಷ್ಟು ಜನರನ್ನ ಒಲಿಂಪಿಕ್ಸಲ್ಲಿ ಅಥವಾ ನಮ್ಮ ದೇಶದ ಹಾಕಿ ತಂಡದಲ್ಲಿ ಕಾಣುವಂಥ ಒಂದು ಅವಕಾಶವೂ ಇದೆ.
ಮತ್ತು ಈಗ ತಾವು ಹೇಳಿದ್ರಿ ಈ ಗಾಯಗಳು, ಇಂಜುರೀಸ್ ಈ ಕ್ರೀಡೆಯ ಒಂದು ಭಾಗ ಅಂತಲೇ ಹೇಳ್ಬೋದು. ಅದಕ್ಕೆ ಪ್ರಥಮ ಚಿಕಿತ್ಸೆ ಅಥವಾ ಚಿಕಿತ್ಸೆ ಕೊಡೋದಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ?
ಮೆಡಿಕಲ್ ಏಡ್ ಅಂತ ಏನಿದೆ ಅದರದ್ದು ಅವಶ್ಯಕತೆ ಈ ಥರ ಪಂದ್ಯಾವಳಿ ಮಾಡುವಾಗ ಭಾಳ ಮುಖ್ಯವಾದದ್ದು. ನಾವು ಮಣಿಪಾಲ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಏನಿದೆ ಅವ್ರ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಅವರು ಪೂರ್ತಿ 20 ದಿವಸ ಪ್ಲಸ್ ನಮ್ಮ ಈ ಮ್ಯಾರಥಾನ್ ಆಗಿದೆ, ಅದಕ್ಕಿರುವಂಥ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಫಸ್ಟ್ ಏಡ್ ಇರುತ್ತೆ, ಅಲ್ಲಿ ನಾವು ಹಾಸ್ಪಿಟಲ್ ಜೊತೆ ಟೈಅಪ್ ಇರುತ್ತೆ. ಆ ಥರ ಎಮರ್ಜೆನ್ಸಿ ಆಗಬಾರ್ದು ಅಂತೇಳಿ ನಮ್ಮ ಇದು ಇದ್ದರೆ ಅದಕ್ಕೆ ಇರುವಂಥ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ.
ಮತ್ತು ಈ ಭಾಗವಹಿಸುವಂಥ ತಂಡಗಳಿಗೆ ಕಿಟ್ಟು ಇಂಥದ್ದು ಏನಾದರೂ ಒದಗಿಸ್ತಾ ಇದ್ದೀರಾ ಹೇಗೆ?
ಈಗ ನಾವೇನು ಮಾಡಿದ್ದೀವಿ, ಒಂದಷ್ಟು ಕಿಟ್ಗಳನ್ನ ತಂದಿದ್ದೀವಿ. ಗೋಲಿ ಮೇನ್ ಅಂದರೆ ಗೋಲಿ ಕಿಟ್, ಒಂದಷ್ಟು ಹಾಕಿ ಸ್ಟಿಕ್, ಆಮೇಲೆ ಶಿನ್ ಗಾರ್ಡ್ ಅಂತ ಏನು ಹೇಳ್ತೀವಿ.
ಹಾಂ, ಹೌದು ಹೌದೌದು.
ಸೊ ಇದನ್ನು ನಾವು ತಂದು ಇಟ್ಟಿದ್ವಿ. ಎಲ್ಲ ಗ್ರೌಂಡಲ್ಲಿ ಒಂದೊಂದು ಪೇರ್ ಇರುತ್ತೆ. ಯಾರಿಗಾದರೆ ಅದನ್ನು ಉಪಯೋಗಿಸ್ಕೋಬೇಕು ಅಂತಂದರೆ ಅವ್ರು ನಮಗೆ ಸಂಪರ್ಕ ಮಾಡಿ, ನಮ್ಮಲ್ಲಿ ಟೆಕ್ನಿಕಲ್ ಟೇಬಲ್ ನಮ್ಮ ಮನೆಯವ್ರು ಯಾರು ಇರ್ತಾರೆ ಅವ್ರಿಗೆ ಸಂಪರ್ಕ ಮಾಡಿಬಿಟ್ಟು ಅದನ್ನು ಉಪಯೋಗಿಸ್ಬಿಟ್ಟು ನಮಗೆ ವಾಪಸ್ ಕೊಡ್ಬೋದು.
ಅಂದರೆ ಮುಖ್ಯವಾಗಿ ಈಗ ಕ್ವಾರ್ಟರ್ ಫೈನಲ್ ಹಂತ, ಅದೇ ಒಂದು ಅಲ್ಲಿಂದ ಒಂದು ಮುಖ್ಯವಾದ ಹಂತ ಪ್ರಾರಂಭ ಆಗೋದು. ಅದು ಯಾವಾಗ ಆಗುತ್ತೆ?
ಅದು ಈಗ 27ಕ್ಕೆ ಫೈನಲ್ಸ್ ಇದೆ. ಸೊ 26ಕ್ಕೆ ಸೆಮಿಫೈನಲ್ಸ್ ಇರುತ್ತೆ, 25ಕ್ಕೆ ಕ್ವಾರ್ಟರ್ ಫೈನಲ್ಸ್ ಇರುತ್ತೆ. ಸೊ ಪ್ರೀ ಕ್ವಾರ್ಟರ್ಸಿಂದ ಆ್ಯಕ್ಚುಲಿ ಪ್ರೀ ಕ್ವಾರ್ಟರ್ಸಿಂದ ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಹೈ ಲೆವೆಲ್, ಅದೇ ಏನು ಗೇಮ್ ತುಂಬ ಸ್ಪೀಡು, ಸ್ಪರ್ಧೆಗಳು ಜಾಸ್ತಿ ಇರುತ್ತೆ.
ಸ್ಪರ್ಧೆ ಇರುತ್ತೆ,
ಹೌದು ಹಾಂ ಹೌದು
ಮುಖ್ಯವಾದ ತಂಡಗಳು ಆ ಒಂದು ಹಂತಕ್ಕೆ ತಲುಪ್ತವೆ. ಅಲ್ಲಿಂದ ಇನ್ನೂ ಹೆಚ್ಚು ಸ್ಪರ್ಧೆಯಿಂದ ಕೂಡಿರ್ತವೆ ಈ ಪಂದ್ಯಗಳು ಅಂತ ಹೇಳ್ಬೋದು.
ಹೌದು.
ಈಗ ಇಷ್ಟು ದೊಡ್ಡ ಒಂದು ಪಂದ್ಯಾವಳಿ ಆಯೋಜನೆ ಮಾಡಿದ್ದಾರೆ ಮುದ್ದಂಡ ಕುಟುಂಬದವರು. ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಎಲ್ಲ ಹೇಗೆ ರಶೀನ್ ಸುಬ್ಬಯ್ಯ ಅವರೇ?
ನಾವು ಯಾವಾಗ ಕಮಿಟಿ ಫಾರ್ಮ್ ಮಾಡಿದ್ವಿ, ನಮ್ಮ ಮನೆಯವರೆಲ್ಲ ಸೇರಿ ಒಂದಷ್ಟು ಸೀಡ್ ಕ್ಯಾಪಿಟಲ್ ಅಂತ ಏನು ಹೇಳ್ತೀವಿ ಅದನ್ನು ಹಾಕುವಂಥದ್ದು.
ಹ್ಞೂ
ಅದು ಎಲ್ಲ ಈ ನೀವು ಯಾವುದೇ ಬಿಸ್ನೆಸ್ ಇರ್ಬೋದು, ಈ ಥರ ಕಾರ್ಯಕ್ರಮಗಳಿರ್ಬೋದು, ಅದು ಬೇಕೇ ಬೇಕು.
ಹ್ಞೂ ಹ್ಞೂ
ಅಲ್ಲಿಂದ ನಾವು ಒಂದಷ್ಟು ಪ್ರಾಯೋಜಕರು ಅಂತ ಏನು ಹೇಳ್ತೀವಿ, ಸ್ಪಾನ್ಸರ್ ಅಂತ, ಅವರು ಇದ್ದಾರೆ.
ಅವರು ಇದ್ದಾರೆ, ಅವರು ಸ್ವಲ್ಪ ಹಣ ಕೊಟ್ಟಿದ್ದಾರೆ.
ಅವ್ರನ್ನ ಹೌದು ಹೌದು ಒಂದಷ್ಟು ಪ್ರಾಯೋಜಕರನ್ನ ನಾವು ಸಂಪರ್ಕ ಮಾಡಿ ಅವರು ನಮಗೆ ಒಂದು ಸಹಾಯ ಮಾಡಿದೆ. ಈಗ ನಾನು ಹೇಳಿದೆ ಹಂಗೆ ಹಾಸ್ಪಿಟ್ಲದು ಪೂರ್ತಿ ಮಣಿಪಾಲ್ ಅವ್ರು ನೋಡ್ಕೊಳ್ತಾರೆ.
ಹೌದೌದು.
ಆ ಥರ ತುಂಬ ಒಂದಷ್ಟು ಪ್ರಾಯೋಜಕರು ಇದ್ದಾರೆ.
ಹ್ಞೂ ಹ್ಞೂ
ಇದು ಸರ್ಕಾರದ ಸಹಾಯನೂ ಇರುತ್ತೆ, ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಹಾಂ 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 ಅಂದರೆ ಸರ್ಕಾರದ ಸಹಾಯ ಸ್ವಲ್ಪ ತಡವಾಗಿ ಬರುತ್ತೆ ಅದು.
ಹೌದು, ಅದು ಯೂಶಲಿ ಇಷ್ಟುವರೆಗೆ ಆಗಿರೋ ಆಡಿಟ್ ರಿಪೋರ್ಟ್ ಎಲ್ಲ ಕೊಟ್ಟ ಮೇಲೆ ಅವರು ರಿಲೀಸ್ ಮಾಡ್ತಾರೆ.
ಹಾಂ,
ಬಟ್ ಲೇಟ್ ಆದರೂ ಬರೋದಂತೂ ಖಂಡಿತ ಅಂತ ಖಚಿತ ಅಂತ ಅಂದ್ಕೊಂಡಿದ್ದೀವಿ.
ಖಚಿತ. ಯಾಕೆಂದರೆ ಕಳೆದ ಸರಿ ಕುಂಡೋಳಂಡ ಒಂದು ಕುಟುಂಬಕ್ಕೂ ಕೂಡ ಸುಮಾರು 1 ಕೋಟಿ ರೂಪಾಯಿ.
ಹೌದು, ಕುಂಡಿಯೊಳನ ಮಾತ್ರ. ಅದಕ್ಕಿಂತ ಹಿಂದಿನ ವರ್ಷ ಅಪಚಟಣ ಮಾಡಿದವರಿಗೂ ಅದೇ ಮೊತ್ತದ ಹಣವನ್ನು ನೀಡಿದ್ದಾರೆ.
ಅಂದರೆ ಮಾಧ್ಯಮಗಳೆಲ್ಲ ನೋಡಿದ್ವಿ, ಅದು ಸರ್ಕಾರದಿಂದ ಸಹಾಯ ಬರುತ್ತೆ, ಅವರು ಕ್ರಮವನ್ನು ಅನುಸರಿಸಿ ಸಹಾಯ ಮಾಡ್ತಾರೆ.
ಹೌದು ಹೌದು
ಅದೊಂದು ನಿಮಗೆ ವರದಾನ ಅಂತ ಹೇಳ್ಬೋದು.
ಹೌದು ಹೌದು.
ಅಂದರೆ ಈಗ ದೊಡ್ಡ ಪ್ರಮಾಣದ ಹಾಕಿ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದೀರಾ. ಇದರಲ್ಲಿ ನಿಮ್ಮ ಕುಟುಂಬದವರು ಬಹಳ ಸಕ್ರಿಯವಾಗಿ ಭಾಗವಹಿಸಬೇಕಾಗತ್ತೆ. ಎಲ್ಲ ಸದಸ್ಯರ ಸಹಕಾರ ಚೆನ್ನಾಗಿದೆ.
ಎಲ್ಲರೂ ನಾವು ಕೆಲಸ ಮಾಡಿಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ನೀವು ಹೇಳ್ದಂಗೆ ಇದು ವಿಶ್ವದಲ್ಲೇ ದೊಡ್ಡದಾದಂಥ ಒಂದು ಪಂದ್ಯಾವಳಿ, 30 ದಿವಸ ನಡೆಯುವಂಥದ್ದು.
ಹ್ಞೂ ಹ್ಞೂ
ಇದರದ್ದು ತಯಾರಿ ಒಂದು 6 ತಿಂಗಳ ಹಿಂದೆಯೇ ನಡಿಬೇಕು. ಈಗ ಒಂದು 25-30 ದಿವಸದಿಂದ ನೋಡಿದ್ರೆ ನಮ್ಮವರು ಅಲ್ಲಿ ಎಲ್ಲರೂ ಮೈದಾನದಲ್ಲೇ ಇದ್ದಾರೆ.
ಹ್ಞೂ
ಮೈದಾನ ನೋಡೋದಿರ್ಬೋದು, ಗ್ಯಾಲರಿ ಕೆಲಸ ಇರ್ಬೋದು, ಒಂದಷ್ಟು ಜನರನ್ನು ಸಂಪರ್ಕ ಮಾಡೋದಿರ್ಬೋದು, ಕುಟುಂಬದ ಪ್ರತಿಯೊಬ್ಬರೂ ಇದಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಈ ತಾಂತ್ರಿಕ ವಿಷಯಗಳು. ಇಷ್ಟು ದೊಡ್ಡ ಒಂದು ಪಂದ್ಯಾವಳಿ ನಡೆಸ್ತಾ ಇದ್ದಾರೆ, ಇದಕ್ಕೆ ರೆಫರಿಗಳು ಬೇಕಾಗತ್ತೆ, ಅಂಪೈರ್ಸ್ ಬೇಕಾಗತ್ತೆ, ಮತ್ತು ತೀರ್ಪುಗಾರರು, ಇವರೆಲ್ಲ ಇರಬೇಕಾಗತ್ತೆ. ಇವರು ಹೇಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಇವರನ್ನು?
ಇದು ಈ ಟೆಕ್ನಿಕಲ್ ಏನು ತಾಂತ್ರಿಕ ಅಂತ ನೀವೇನು ಹೇಳಿದ್ರಿ, ಅದನ್ನು ಹಾಕಿ ಕೂರ್ಗ್ ಮತ್ತು Kodava hockey academy, Kodava hockey ಅಕಾಡೆಮಿಯವರು ಇದನ್ನು ನಮಗೆ ಕೊಡ್ತಾ ಇದ್ದಾರೆ.
ಅದು ಎಲ್ಲಿ ಇದೆ Kodava hockey academy?
Kodava hockey academy ಅದನ್ನೇ ಇದು ಈ ನಡೀತಾ ಇರೋದಲ್ವ ಸರ್.
ನಿಮ್ಮ ಜೊತೆಯಲ್ಲಿ ಅವರು ಕೈ ಜೋಡಿಸಿದ್ದಾರೆ.
ಹಾಂ, ಅವ್ರು ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾರೆ.
ಅದು ಯಾವ ಸ್ಥಳದಲ್ಲಿ ಇದೆ ಅಕಾಡೆಮಿ?
ಅವ್ರದ್ದು ರಿಜಿಸ್ಟರ್ಡ್ ಆಫೀಸ್ ಬಂದು ವಿರಾಜ್ಪೇಟೆಯಲ್ಲಿರೋದು, ಬಟ್ ಅದರದ್ದು ಮೆಂಬರ್ಸ್ ಜಿಲ್ಲೆಯ ಎಲ್ಲ ಭಾಗದಿಂದ ಅದರ ಮೆಂಬರ್ಸ್ ಎಲ್ಲ ಕಡೆ ಇದೆ.
ಹಾಂ, ಚಟುವಟಿಕೆ ಎಲ್ಲ ಕಡೆ ಇದೆ
ಅವರು 24 ವರ್ಷ ಎಷ್ಟು ಏನು ನಡ್ಕೊಂಬಂದಿದೆ ಅವರ ಅಧೀನದಲ್ಲೇ ಮಾರ್ಗದರ್ಶನ ಅಧೀನದಲ್ಲೇ ನಡ್ಕೊಂಡು ಬಂದಿರೋದು.
ಮಾರ್ಗದರ್ಶನದಲ್ಲೇ. ಹ್ಞೂ
ಹಾಗೇನೆ ಈಗ ಎಂಪೈರ್ ರೆಫ್ರಿಗಳಿರ್ಬೋದು, ಟೆಕ್ನಿಕಲ್ ಇರ್ಬೋದು, ಆಮೇಲೆ ಟೂರ್ನಮೆಂಟ್ ಡೈರೆಕ್ಟರ್ ಅಂತ ಹೇಳ್ತೀವಿ, ಅದೆಲ್ಲ ನಾವು ಅವರು ಹಾಕಿ ಎಂಪೈರ್ ಅಸೋಸಿಯೇಷನ್ ಎಲ್ಲ ಸೇರಿನೇ ಮಾಡ್ತಾ ಇರುವಂಥದ್ದು.
ಹ್ಞೂ ಹ್ಞೂ ಮತ್ತು ಈ ಫಿಕ್ಸ್ಚರ್ಸ್ ಅಂತಾರೆ, ಅದನ್ನು ಸಿದ್ಧಪಡಿಸೋದೇ ಒಂದು ದೊಡ್ಡ ಕೆಲಸ ಅಲ್ವಾ?
ಹೌದು ಹೌದು.
396 ತಂಡಗಳನ್ನು ಯಾವ್ಯಾವ ತಂಡಗಳ ಎದುರು ಯಾವ್ಯಾವ ತಂಡ ಆಡಬೇಕು, ಆ ತಂಡಗಳ ಒಂದು ಶಕ್ತಿ ಮತ್ತು ಅವುಗಳ ಒಂದು ಅಶಕ್ತತೆ, ವೀಕ್ನೆಸ್, ಇವನ್ನೆಲ್ಲ ಸ್ಟಡಿ ಮಾಡಿ ಅನ್ನ ಮಾಡ್ತಾರೆ ಹೇಗೆ?
ಇದು ಹೇಗೆ ಅಂತ ಹೇಳಿದ್ರೆ, ಈ ಫಿಕ್ಚರ್ಸ್ನಿಂದ ಏನು ತಯಾರು ಮಾಡೋದು, ಇದನ್ನು ತುಂಬ ವರ್ಷದಿಂದ ಕೇಚಂಡ ಪ್ರಸನ್ನ ಮಾಸ್ಟರ್ ಅಂತ ಇದ್ದಾರೆ, ಅವರು ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ನಮಗೆ ಅವರೇ ಮಾಡಿರೋದು.
ಹ್ಞೂ
ಅವರು ಭಾಳ ವರ್ಷದಿಂದ ಮಾಡ್ಕೊಂಡು ಬಂದಿರೋದ್ರಿಂದ ಅವರಿಗೆ ಯಾವ್ಯಾವ ಊರಲ್ಲಿ ಯಾವಾಗ ಹಬ್ಬಗಳಿದೆ, ಯಾವ ತಂಡಗಳು ಎಷ್ಟು ಬಲಿಷ್ಠವಾಗಿದೆ, ಯಾರಿಗೆ ಬೈ ಕೊಡಬೇಕು ಅಂತ ಹೇಳುವಂಥದ್ದು ಅವರಿಗೆ ಮನವರಿಕೆ ಇರೋದರಿಂದ ಅವರು ಮುಂದಾಳತ್ವದಲ್ಲಿ ಟೂರ್ನಮೆಂಟ್ ಡೈರೆಕ್ಟ್ರು ಮತ್ತು ಟೂರ್ನಮೆಂಟ್ ಕೋಆರ್ಡಿನೇಟ್ರು ಒಂದು ಅಷ್ಟು ವಾಲಂಟಿಯರ್ಸ್ ಸೇರಿಕೊಂಡು ಈ ಫಿಕ್ಚರ್ಸ್ನ ತಯಾರು ಮಾಡಿದ್ದಾರೆ.
ಅಂದರೆ ಈಗ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆ.
ಹೌದು
ಅಷ್ಟೊತ್ತಿಗೆ ಆ ತಂಡಗಳು ಬರಬೇಕು ಊರುಗಳಿಂದ.
ಹೌದು,
ಅದಕ್ಕೆ ವ್ಯವಸ್ಥೆ ಅವರೇ ಮಾಡ್ಕೋಬೇಕಾ ಅಥವಾ ಅದಕ್ಕೆ ಏನಾದರೂ ವ್ಯವಸ್ಥೆ ಇದೆ?
ತಂಡಗಳು ಅವರೇ ಬರ್ತಾರೆ. ಇದು ಪಾರಂಪರಿಕವಾಗಿ ಏನು ರೂಢಿಯಲ್ಲಿದೆ, ತಂಡಗಳು ಅವರೇ ಬರ್ತಾರೆ, ಅವ್ರ ಟೈಮಿಗೆ ಬಂದು ರಿಪೋರ್ಟ್ ಆಗ್ತಾರೆ, ಆಮೇಲೆ ಪಂದ್ಯಾವಳಿ ಶುರುವಾಗುತ್ತೆ.
ಮತ್ತು ನಮ್ಮ ಹಾಕಿ ಕರ್ನಾಟಕ ಇದೆಯಲ್ಲ, ಅವರ ಸಹಕಾರ ಏನಾದರೂ ಇದೆಯಾ ಇದಕ್ಕೆ?
ಹೌದೌದು, ಹಾಕಿ ಕರ್ನಾಟಕ ಸಹಕಾರ ಇದೆ. ನಮ್ಮ ಹಾಕಿ ಕನ್ನಡದಲ್ಲಿ ಅಂಜಪರುಂಡ ಸುಬ್ಬಯ್ಯನವರಿದ್ದಾರೆ. ಅವ್ರನ್ನೊಂದು 2-3 ಸತಿ ಭೇಟಿಯಾಗಿದ್ದೀವಿ. ಮತ್ತು ಅವರು ಈಗ ನಾಡ್ದು ಇನಾಗ್ರೇಷನ್ಗೆ ಬರ್ತಾ ಇದ್ದಾರೆ, ಅವ್ರ ಸಹಕಾರನೂ ಇದೆ.
ಮತ್ತು ಇಲ್ಲಿ ಸಾಕಷ್ಟು ಜನ ಅಂತಾರಾಷ್ಟ್ರೀಯ ಹಾಕಿ ಪಟುಗಳು ಕೂಡ ಇದ್ದಾರೆ. ಹಿಂದೆ ನಮ್ಮ ದೇಶಕ್ಕಾಗಿ ಆಡಿದಂಥವ್ರು, ಆ ರಾಜ್ಯ ಮಟ್ಟದಲ್ಲಿ ಆಡಿದಂಥವ್ರು, ಅವರ ಸಹಕಾರವನ್ನು ಏನಾದರೂ ಪಡ್ಕೊಳ್ತಾ ಇದ್ದಾರೆ ಇದಕ್ಕೆ?
ಹೌದು, ನೀವು ನೋಡಿದ್ರೆ ಕೊಡಗಿನಲ್ಲಿ ತುಂಬ ಜನರು ಆಡಿದ್ದಾರೆ ಭಾಳ ವರ್ಷದಿಂದ. ನೋಡಿದ್ರೆ ಈಗಲೂ ಅಷ್ಟೇ, ಈಗಲೂ ಒಬ್ಬರು ಇಂಡಿಯನ್ ಟೀಮಲ್ಲಿ ಇದ್ದಾರೆ. ಸೊ ಅವ್ರದ್ದು ಸಹಕಾರ ಮಾರ್ಗದರ್ಶನ ಇದೆ, ಏನು ಯಾವ ಥರ ನಡ್ಸ್ಕೊಂಡು ಹೋಗಬೇಕು ಅಂತದ್ದು ಅವ್ರ ಮಾರ್ಗದರ್ಶನವೂ ಇದೆ.
ಮತ್ತು 28ಕ್ಕೆ ಮುಖ್ಯವಾಗಿ ಉದ್ಘಾಟನೆ ಆಗುತ್ತೆ.
ಹೌದು,
ಆ ಸಂದರ್ಭದಲ್ಲಿ ಏನಾದ್ರು ಪ್ರದರ್ಶನ ಪಂದ್ಯಗಳು ಇಂಥವೇನಾದರೂ ಇದ್ದಾವೆ?
ಪ್ರದರ್ಶನ ಪಂದ್ಯಗಳಿದೆ. ಅದರಲ್ಲಿ ಉದ್ಘಾಟನೆ ದಿವಸ ಒಂದು ಪಂದ್ಯ ಕರ್ನಾಟಕ 11 ಅವರು ಇವಾಗ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಸ್ ಆದವರು, ಅವರು ವರ್ಸಸ್ ಕೂರ್ಗ್ 11 ಅಂತ ಒಂದು ಟೀಮ್ ಜೊತೆ ಒಂದು ಪಂದ್ಯಾವಳಿ ಇದೆ. ಅದಾದಮೇಲೆ ಆರ್ಗನೈಸಿಂಗ್ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ DC sir ಇರ್ಬೋದು, ಅವ್ರದ್ದೊಂದು ಟೀಮ್ ಇದೆ. ಸೊ 2 ಪಂದ್ಯಾವಳಿ ಇದೆ.
ಅಂದರೆ ಇದಕ್ಕೆ ಸಂಬಂಧಪಟ್ಟ ಪರಿಕರಗಳನ್ನೆಲ್ಲ ಸಿದ್ಧ ಮಾಡ್ಕೊಂಬಿಟ್ಟಿದ್ದಾರೆ ಈಗ.
ಹೌದು ಹೌದು ಹೌದು,
ಏನೇನು ಬೇಕಾಗತ್ತೆ, ಆಯೋಜಕರು ಏನೇನು ಕೊಡಬೇಕಾಗತ್ತೆ ಅವರಿಗೆ, ಈ ಚೆಂಡುಗಳು ಇಂಥದ್ದೆಲ್ಲ
ಎಲ್ಲ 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 ವ್ಯವಸ್ಥೆ ಆಗಿದೆ,
ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಈಗ ಪ್ರಾರಂಭ ಆಗಬೇಕು.
ಮಾಡಿಕೊಂಡಿದೆ. ಹೌದು ಹೌದು
ಮುಖ್ಯವಾಗಿ ಕ್ರೀಡಾ ಜ್ಯೋತಿಯ ಒಂದು ಪರಿಕ್ರಮ ಅಂತೀವಿ, ಅದು ಶುರುವಾಗಬೇಕು 25ನೇ ತಾರೀಕಿಂದ.
ಹೌದು, 25 ತಾರೀಕಂತ.
ಒಟ್ಟಾರೆ ಈಗ ರಶೀನ್ ಸುಬ್ಬಯ್ಯ ಅವರೇ, ಈ ಸಂದರ್ಭದಲ್ಲಿ ನಮ್ಮ ಕೊಡಗಿನ ಯುವಕರಿಗೆ ಮತ್ತು ಕ್ರೀಡಾಪಟುಗಳಿಗೆ, ಹಾಕಿ ಪ್ರಿಯರಿಗೆ ಏನು ಹೇಳೋದಕ್ಕೆ ಬಯಸ್ತೀರ?
ಮುಖ್ಯವಾಗಿ ಜನರಲ್ಲಿ ನಮ್ಮ ಮುದ್ದಂಡ ಫ್ಯಾಮಿಲಿ ಪರವಾಗಿ ಏನು ಕೇಳ್ಕೊಳ್ಳೋದಂದರೆ, ದಯವಿಟ್ಟು ಬನ್ನಿ. ಕ್ರೀಡೆ ಸ್ಪೋರ್ಟ್ಸ್ ಹೇಳುವಂಥದ್ದು ಎಲ್ಲರೂ ನೋಡುವಂಥದ್ದು. ಇದೊಂದು ದೊಡ್ಡ ಪ್ಲ್ಯಾಟ್ಫಾರ್ಮ್.
ಹ್ಞೂ
ಅಂದರೆ ಪ್ರಪಂಚದಲ್ಲಿ ಅತಿ ದೊಡ್ಡದಾದಂಥ ಒಂದು ಕ್ರೀಡಾ ಉತ್ಸವ ಇದು.
ಹೌದು,
ಇದು ಒಂದು ಪುಟ್ಟ ಜಿಲ್ಲೆಯಲ್ಲಿ ನಡೀತಾ ಇದೆ.
ಕ್ರೀಡಾ ಹಬ್ಬ.
ಹೌದು, ಪುಟ್ಟ ಜಿಲ್ಲೆ, ನಮ್ಮ ಕೊಡಗು ಜಿಲ್ಲೆ ಸಣ್ಣ ಜಿಲ್ಲೆ ಆದರೂ ಭಾಳ ಹೆಸರು ಮಾಡಿರುವಂಥ ಜಿಲ್ಲೆ.
ಹೌದು,
ಈ ಹಾಕಿ ಹಬ್ಬದಿಂದನೂ ಈಗ ತುಂಬ ಹೆಸರು ಮಾಡ್ತಾಯಿದ್ದೀವಿ.
ಮಾಡ್ತಾರೆ.
ಸೊ ಅದು ಯುವಕರಿಗೆ, ಕ್ರೀಡಾ ಅಭಿಮಾನಿಗಳಿಗೆ, ಕ್ರೀಡಾಪಟುಗಳಿಗೊಂದು ಮುಕ್ತ ಅವಕಾಶ.
ಹ್ಞೂ
ಆಡೋರಿಗೆ ಅವ್ರದ್ದು ಪ್ರದರ್ಶನ, ಅವ್ರದ್ದು ಏನು ಸ್ಕಿಲ್ ಇದೆ ಅದನ್ನು ತೋರಿಸುವಂಥದ್ದು. ಇದರಿಂದ ಒಂದಷ್ಟು ಜನರು ಪ್ರಾಯೋಜಕರಿರ್ತಾರೆ. ನೀವು ಹೇಳ್ದಂಗೆ ನಮ್ಮ ದೇಶಕ್ಕೆ ಆಡೋದವ್ರು ಒಂದಷ್ಟು ಇರ್ತಾರೆ.
ಅವ್ರದ್ದು ಆಟ ನೋಡಿ ಅವ್ರಿಗೊಂದು ಅವಕಾಶ ಸಿಗಬಹುದು.
ಹ್ಞೂ.
ಇದರಿಂದ ಮುಂದೆ ಬೆಳೆಯುವಂಥದ್ದು ಒಂದು ಅವಕಾಶವೂ ಇರುತ್ತೆ.
ಅಂದರೆ ಹೊಸ ಹೊಸ ಪ್ರತಿಭೆಗಳು ಬರೋದಕ್ಕೆ ಅವಕಾಶ ಇರುತ್ತೆ.
ಪ್ರತಿಭೆಗಳು, ಹೌದು, ಪ್ರತಿಭೆಗಳು ಬರುವಂಥ ಒಂದು ಅವಕಾಶಗಳಿರುತ್ತೆ.
ಹ್ಞೂ.
ನಾಡಿನ ಜನತೆಯಲ್ಲಿ ನಾವು ಏನು ಕೇಳ್ಕೊಳ್ಳೋದಂದರೆ, ಎಲ್ಲರೂ ಬನ್ನಿ, ಸಹಕರಿಸಿ, ಎಲ್ಲ ಸೇರಿ ಈ ಕ್ರೀಡೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸೋಣ.
ಹ್ಞೂ.
ಇಲ್ಲಿ ಕೊಡಗಿನಲ್ಲಿ ಜನರು ಇರೋ ತನಕ ಈ ಪಂದ್ಯಾವಳಿ ನಡಿಬೇಕು. ಅದಕ್ಕೆ ಎಲ್ಲರೂ ಸಹಕಾರನೂ ಇರಬೇಕು, ದೇವರ ಕೃಪೆಯೂ ಬೇಕು.
396 ದೊಡ್ಡ ಸಂಖ್ಯೆ.
ಹೌದು,
ಇನ್ನೂ ಇರ್ಬೋದಾ ಕೊಡವ ಕುಟುಂಬಗಳು?
ನನಗೆ ಕರೆಕ್ಟ್ ನಂಬರ್ ಗೊತ್ತಿಲ್ಲ, ಬಟ್ 1000ದ ಮೇಲೆ ಕುಟುಂಬಗಳಿವೆ.
ಹಾಂ ಹಾಂ.
ಹೌದು. ಇನ್ನು ನೀವು ಆಡೋ ಕುಟುಂಬಗಳನ್ನು ಕರೆಕ್ಟಾಗಿ ಹುಡುಕಿದ್ರೆ ಇನ್ನು 100 ಸಿಗಬಹುದೇನೋ, ನಮ್ಮ ಥಾಟ್ ಅಷ್ಟೇ, ಇದು ನಮ್ಗೆ ಗ್ಯಾರಂಟಿ ಅಂತ ಹೇಳೋಕ್ಕಾಗಲ್ಲ, ಸಿಗ್ಬೋದು.
ಹ್ಞೂ.
ಬಟ್ ನೀವು ಹೇಳ್ದಂಗೆ 396 ದೊಡ್ಡ ಸಂಖ್ಯೆ.
ಹೌದೌದು.
ಅದು ಬೆಳ್ಳಿ ಹಬ್ಬದಿಂದ ಆಗಿರಬಹುದು, ಜನರ ಪ್ರಯತ್ನ, ಇನ್ನೊಂದು ಮಾಧ್ಯಮದವರ ಸಹಾಯ, ಅದರೆಲ್ಲರ ಜೊತೆಗೂ ದೇವರ ಆಶೀರ್ವಾದ.
ಹ್ಞೂ. ತುಂಬ ಸಂತೋಷ ರಶೀನ್ ಸುಬ್ಬಯ್ಯ ಅವರೇ. ಕೊಡವ ಕುಟುಂಬಗಳ ಹಾಕಿ ಪಂದ್ಯಾವಳಿ ಈ ವರ್ಷ ತಮ್ಮ ಮುದ್ದಂಡ ಕುಟುಂಬದವರು ಆಯೋಜಿಸಿದ್ದಾರೆ. ಹಾಕಿ ಪಂದ್ಯಾವಳಿ ಈ ಹಾಕಿಯ ರಸದೂತಣವನ್ನು ಬಡಿಸೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಪಂದ್ಯಾವಳಿ ಯಶಸ್ವಿಯಾಗಲಿ, ಮತ್ತು ಈ ಹಾಕಿ ದೇಶದ ಪ್ರಥಮ ಒಂದು ಕ್ರೀಡೆಯಾಗಿ ಹೊರಹೊಮ್ಮಲಿ. ಈಗಾಗಲೇ ನಮ್ಮಲ್ಲಿ ಹಾಕಿಯ ಒಂದು ಪುನರುತ್ಥಾನ ಅಂತೀವಲ್ಲ, ಅದು ಪ್ರಾರಂಭ ಆಗಿಬಿಟ್ಟಿದೆ.
ಹೌದು
ಯಾಕೆಂದರೆ ನಾವು ಒಲಿಂಪಿಕ್ಸ್ನಲ್ಲೆಲ್ಲ ಕಂಚಿನ ಪದಕ ಎಲ್ಲ ತಗೊಳ್ತಾ ಇದ್ವಿ.
ಹೌದು
ಇನ್ನೂ ನಾವು ಈಗ ಚಿನ್ನದ ಪದಕದ ಕಡೆ ಮುಂದುವರಿಬೇಕು. ಒಲಿಂಪಿಕ್ಸ್ ಆಗಲಿ, ಚಾಂಪಿಯನ್ಸ್ ಟ್ರೋಫಿ ಆಗಲಿ, ಅದಕ್ಕೆ ಈ ಕೊಡವ ಕುಟುಂಬಗಳ ಹಾಕಿ ಪಂದ್ಯಾವಳಿ ಒಂದು ನಾಂದಿ ಆಗಲಿ ಅಂತ ಕೂಡ ನಾವು ಆಶಿಸ್ತೀವಿ.
ಹೌದು.
ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆಯಲ್ಲಿ ಈ ಹಾಕಿ ಪಂದ್ಯಾವಳಿಯ ಸಿದ್ಧತೆಗಳ ಬಗ್ಗೆ ಸಾಕಷ್ಟು ವಿವರಗಳನ್ನು ಹಂಚಿಕೊಂಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಕೊಡವ ಕುಟುಂಬಗಳ ಹಾಕಿ ಪಂದ್ಯಾವಳಿ ಈ ಕುರಿತು ಮುದ್ದಂಡ ಕ್ರೀಡಾ ಸಮಿತಿಯ ಅಧ್ಯಕ್ಷರಾದ ಮುದ್ದಂಡ ರಶೀನ್ ಸುಬ್ಬಯ್ಯ ಅವರೊಂದಿಗಿನ ಸಂದರ್ಶನ ಪ್ರಸಾರವಾಯಿತು. ಇವರನ್ನು ಸಂದರ್ಶಿಸಿದವರು PM Jagadish. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.